ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಕೂಡ ಮ್ಯಾಡ್ಗಾ ಲ್ಯಾಬ್ಸ್ನ ರಮೇಶ್ ಕ್ಲಾಸಸ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಮನೋವಿಜ್ಞಾನದ ಪಂಥಗಳ ಬಗ್ಗೆ ತಿಳಿದುಕೊಳ್ಳೋಣ. ಮನೋವಿಜ್ಞಾನಿಗಳು ವ್ಯಕ್ತಿಯಲ್ಲಿ ಅಡಗಿರುವಂತಹ ಆಂತರಿಕ ಅಂಶಗಳು ಮತ್ತು ವರ್ತನೆಗಳಿಗೆ ಕಾರಣಗಳು ವಿವಿಧ ರೀತಿಯಲ್ಲಿ ಅವುಗಳನ್ನು ಅವರು ಮಂಡಿಸಿದ್ದಾರೆ. ಅವರು ಮಂಡಿಸಿರುವಂತಹ ದೃಷ್ಟಿಕೋನಗಳನ್ನು ನಾವು ಇಲ್ಲಿ ಮನೋವಿಜ್ಞಾನದ ಪಂಥಗಳಂತೇಳಿ ಕರಿತೀವಿ. ಅಂತಹ ಹಲವು ಪ್ರಮುಖವಾದಂತಹ ಪಂಥಗಳನ್ನು ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ರಚನಾತ್ಮಕ ಪಂಥ. ಈ ಒಂದು ರಚನಾತ್ಮಕ ಪಂಥದ ಸಂಸ್ಥಾಪಕರು will Helm ವುಂಟ್ ಆಗಿದ್ದಾರೆ ಮತ್ತು ಎ ಬಿ ಟಿಚ್ನರ್ ಅವರು ಈ ಒಂದು ಪಂಥದ ಪ್ರತಿಪಾದಕರಾಗಿದ್ದಾರೆ. ಎರಡನೇದಾಗಿ ಕ್ರಿಯಾಪಂಥ. ಈ ಕ್ರಿಯಾಪಂಥದ ಪ್ರತಿಪಾದಕರು ಮತ್ತು ಸಂಸ್ಥಾಪಕರು ಅಂತಂದರೆ ವಿಲಿಯಂ ಜೇಮ್ಸ್ ಮತ್ತು ಜಾನ್ ಡೂಯಿ. ಮುಂದಿಂದು ವರ್ತನಾ ಪಂಥ. ಈ ಒಂದು ವರ್ತನಾ ಪಂಥದ ಸಂಸ್ಥಾಪಕರು ಜೆ ಬಿ ವ್ಯಾಟ್ಸನ್ ಆಗಿದ್ದು, ಪಾವ್ಲೋವ್, ಸ್ಕಿನ್ನರ್ ಮತ್ತು ಗುತ್ರಿ ಅವರು ಆ ಒಂದು ವರ್ತನಾ ಪಂಥದ ಪ್ರತಿಪಾದಕರಾಗಿದ್ದಾರೆ. ಮುಂದಿಂದು ಗೆಸ್ಟಾಲ್ಟ್ ಪಂಥ. ವರ್ತಿಮಿಯರ್ ಈ ಒಂದು ಗೆಸ್ಟಾಲ್ಟ್ ಪಂಥದ ಸಂಸ್ಥಾಪಕರಾಗಿದ್ದು, ಕಾಟ್ಕಾಫ್ ಮತ್ತು ಕೋಲರ್ ಲೆವಿನ್ ಇವರು ಈ ಒಂದು ಪಂಥದ ಪ್ರತಿಪಾದಕರಾಗಿದ್ದಾರೆ. ಇನ್ನು ಮನೋವಿಶ್ಲೇಷಣಾ ಪಂಥ, ಸೈಕೋ ಅನಾಲಿಸಿಸ್, ಈ ಒಂದು ಪಂಥದ ಸಂಸ್ಥಾಪಕರು ಸಿಗ್ಮಂಡ್ ಫ್ರಾಯ್ಡ್ ಆಗಿದ್ದಾರೆ. ಮಾನವತಾ ಮನೋವಿಜ್ಞಾನ, ಈ ಒಂದು ಪಂಥದ ಸಂಸ್ಥಾಪಕರು ಅಬ್ರಹಾಂ ಮಾಸ್ಲೋ. ವಿಶ್ಲೇಷಣಾತ್ಮಕ ಮನೋವಿಜ್ಞಾನ, ಈ ಒಂದು ವಿಶ್ಲೇಷಣಾತ್ಮಕ ಮನೋವಿಜ್ಞಾನದ ಸಂಸ್ಥಾಪಕರು ಕಾರ್ಲ್ ಯಂಗ್ ಆಗಿದ್ದಾರೆ. ಇನ್ನು ಕೊನೆಯದಾಗಿ ವೈಯಕ್ತಿಕ ಮನೋವಿಜ್ಞಾನ. ವೈಯಕ್ತಿಕ ಮನೋವಿಜ್ಞಾನ ಈ ಒಂದು ವೈಯಕ್ತಿಕ ಮನೋವಿಜ್ಞಾನದ ಸಂಸ್ಥಾಪಕರು ಆಲ್ಫ್ರೆಡ್ ಆಡ್ಲರ್ ಆಗಿದ್ದಾರೆ. ಇನ್ನು ಮನೋವಿಜ್ಞಾನದ ವಿಧಾನಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಆಂತರಿಕ ಅಂಶಗಳು ವ್ಯಕ್ತಿಯ ಬಾಹ್ಯ ವರ್ತನೆಗಳಾದಂತಹ ಜ್ಞಾನಾತ್ಮಕ, ಭಾವನಾತ್ಮಕ ಮತ್ತು ಮನೋಜನ್ಯ ಕ್ರಿಯೆಗಳಾಗಿವೆ. ಮನೋವಿಜ್ಞಾನದಲ್ಲಿ ವ್ಯಕ್ತಿಯ ಆಂತರಿಕ ಅಂಶಗಳಾದಂತಹ ಮನೋಭಾವ, ಆಸಕ್ತಿ, ಅಭಿರುಚಿಗಳನ್ನು ಆ ವ್ಯಕ್ತಿಯ ಬಾಹ್ಯ ವರ್ತನೆಗಳನ್ನು ಅಧ್ಯಯನ ಮಾಡುವುದರಿಂದ ಅವುಗಳನ್ನು ತಿಳಿಯಲಾಗುತ್ತದೆ. ವ್ಯಕ್ತಿಯು ವಿವಿಧ ಸನ್ನಿವೇಶಗಳಲ್ಲಿ ವ್ಯಕ್ತಪಡಿಸುವಂತಹ ವರ್ತನೆಗಳನ್ನು ಅಧ್ಯಯನ ಮಾಡಿ ವ್ಯಕ್ತಿಯ ಆಂತರಿಕ ಅಂಶ ಅಥವಾ ವ್ಯಕ್ತಿ ಅಗೋಚರವಾದ ಅಂಶಗಳನ್ನು ಪತ್ತೆ ಹಚ್ಚಬಹುದಾಗಿರ್ತದೆ. ವ್ಯಕ್ತಿಯ ವರ್ತನೆಗಳನ್ನು ಅಧ್ಯಯನ ಮಾಡಲು ಮನೋವಿಜ್ಞಾನದಲ್ಲಿ ಅನೇಕ ವಿಧಾನಗಳನ್ನು ಬಳಕೆ ಮಾಡಲಾಗ್ತಾ ಇದೆ. ಅಂತಹ ವಿಧಾನಗಳ ಸಹಾಯದಿಂದ ವ್ಯಕ್ತಿಯ ಆಂತರಿಕ ಅಂಶಗಳನ್ನು ಪತ್ತೆ ಹಚ್ಚಬಹುದು. ಇಂತಹ ವಿಧಾನಗಳನ್ನು ತರಗತಿ ಶಿಕ್ಷಕರು ತರಗತಿಯ ಮಗುವಿನ ಆಂತರಿಕ ಅಂಶಗಳನ್ನು ಅಧ್ಯಯನ ಮಾಡಬಹುದು. ಅಂದರೆ ವ್ಯಕ್ತಿಯ ಆಂತರಿಕ ವಿಧಾನಗಳನ್ನು, ಆಂತರಿಕ ಅಂಶಗಳನ್ನು ನಾವು ತಿಳ್ಕೊಳ್ಳೋದ್ರಿಂದ ತರಗತಿಯಲ್ಲಿ ಮಗುವಿನ ಒಂದು ವಿಚಾರಗಳನ್ನು ನಾವು ತಿಳ್ಕೊಬೋದಾಗಿರ್ತದೆ. ಇಲ್ಲಿ ಮನೋವಿಜ್ಞಾನದ ಪ್ರಮುಖ ವಿಧಾನಗಳು ಮತ್ತು ಅವುಗಳ ಪ್ರತಿಪಾದಕರನ್ನು ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ವೀಕ್ಷಣಾ ವಿಧಾನ ಅಥವಾ ಅವಲೋಕನ ವಿಧಾನ ಅಂತಲೂ ಇದಕ್ಕೆ ಕರೀತಾರೆ. ಈ ವಿಧಾನದ ಪ್ರತಿಪಾದಕರು ವ್ಯಾಟ್ಸನ್ ಆಗಿದ್ದಾರೆ. ಎರಡನೇದು ಅಂತರಾವಲೋಕನ. ಈ ಅಂತರಾವಲೋಕನದ ಪ್ರತಿಪಾದಕರು ಎ ಬಿ ಟಿಚ್ನರ್.
ವ್ಯಕ್ತಿ ಅಧ್ಯಯನ, ಮುಂದಿಂದು ವ್ಯಕ್ತಿ ಅಧ್ಯಯನ, ಅದನ್ನು ಕೇಸ್ ಸ್ಟಡಿ ಅಂತಲೂ ಕೂಡ ಕರೀತಾರೆ. ಆ ಒಂದು ವ್ಯಕ್ತಿ ಅಧ್ಯಯನದ ಪ್ರತಿಪಾದಕರು ಡಿ ಎಫ್ ಡಿ ಬುಕ್ಸ್ ಅಂತ ಹೇಳಿ. ಮುಂದಿಂದು ಪ್ರಾಯೋಗಿಕ ವಿಧಾನ, ಎಕ್ಸ್ಪೆರಿಮೆಂಟಲ್ ಮೆಥಡ್ ಅಂತೇಳಿ. ಈ ಒಂದು ಎಕ್ಸ್ಪೆರಿಮೆಂಟಲ್ ಮೆಥಡ್ನ ಒಂದು ಪ್ರತಿಪಾದಕರು will Helm Wundt ಅಂತೇಳಿ. ಇನ್ನು ಮನೋವಿಶ್ಲೇಷಣಾ ವಿಧಾನ, ಈ ಒಂದು ವಿಧಾನದ ಪ್ರತಿಪಾದಕರು ಸಿಗ್ಮಂಡ್ ಫ್ರಾಯ್ಡ್ ಅವರಾಗಿದ್ದಾರೆ. ಇನ್ನು ಮನೋವಿಜ್ಞಾನದ ಶಾಖೆಗಳು, ಬ್ರಾಂಚಸ್ ಆಫ್ ಸೈಕಾಲಜಿ. ಮನೋವಿಜ್ಞಾನವು ಸಮಾಜದ ಎಲ್ಲ ಕ್ಷೇತ್ರಗಳಲ್ಲೂ ಬಳಕೆಯಾಗುತ್ತಿದೆ. ಆಯಾ ಕ್ಷೇತ್ರಗಳಿಗೆ ಅನುಗುಣವಾಗಿ ಅದನ್ನು ಅಧ್ಯಯನ ಮಾಡಲಾಗ್ತಾ ಇದೆ ಮತ್ತು ಆ ಕ್ಷೇತ್ರಗಳಿಗೆ ಸಹಕಾರಿಯಾಗಿದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಲಂಕಷವಾಗಿ ಅಧ್ಯಯನ ಮಾಡಲು ಮನೋವಿಜ್ಞಾನದಲ್ಲಿ ಅನೇಕ ಶಾಖೆಗಳ ಆರಂಭ ಆಗಿದ್ದಾವೆ. ಅವುಗಳಂದರೆ ಪ್ರಮುಖವಾದಂತಹ ಮನೋವಿಜ್ಞಾನದ ಶಾಖೆಗಳಂದರೆ ಮೊದಲನೇದಾಗಿ ಶೈಕ್ಷಣಿಕ ಮನೋವಿಜ್ಞಾನ, ಎಜುಕೇಷನಲ್ ಸೈಕಾಲಜಿ, ಶಾಲೆಗಳಲ್ಲೆಲ್ಲ ನಾವು ಬಳಸ್ತೀವಿ, ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ. ಎರಡನೇದು ಮಗುವಿನ ಮನೋವಿಜ್ಞಾನ, ಮಗುವನ್ನು ತಿಳಿದುಕೊಳ್ಳಲು ನಾವು ಈ ಒಂದು ಚೈಲ್ಡ್ ಸೈಕಾಲಜಿಯನ್ನು ಬಳಸ್ತೀವಿ. ಪ್ರಾಯೋಗಿಕ ಮನೋವಿಜ್ಞಾನ ಅಂದರೆ ಎಕ್ಸ್ಪೆರಿಮೆಂಟಲ್ ಸೈಕಾಲಜಿ, ವಿಭೇದಾತ್ಮಕ ಮನೋವಿಜ್ಞಾನ ಅಂದರೆ ಡಿಫರೆನ್ಷಿಯಲ್ ಸೈಕಾಲಜಿ, ಔದ್ಯೋಗಿಕ ಮನೋವಿಜ್ಞಾನ ಅಂದರೆ ಇಂಡಸ್ಟ್ರಿಯಲ್ ಸೈಕಾಲಜಿ, ಅಪಸಾಮಾನ್ಯ ಮನೋವಿಜ್ಞಾನ ಅಬ್ನಾರ್ಮಲ್ ಸೈಕಾಲಜಿ ಅಂದರೆ ಮಾನಸಿಕ ರೋಗಿಗಳಿರ್ತಾರೆ ಅಂಥವರನ್ನು ತಿಳಿದುಕೊಳ್ಳಲು ಈ ಅಪಸಾಮಾನ್ಯ ಮನೋವಿಜ್ಞಾನವನ್ನು ಬಳಸಲಾಗ್ತದೆ. ಇನ್ನು ಸಾಮಾಜಿಕ ಮನೋವಿಜ್ಞಾನ ಸೋಷಿಯಲ್ ಸೈಕಾಲಜಿ, ಅಪರಾಧ ಮನೋವಿಜ್ಞಾನ ಕ್ರಿಮಿನಲ್ ಸೈಕಾಲಜಿ ಅಂದರೆ ಕ್ರಿಮಿನಲ್ಸ್ ಅಪರಾಧಿಗಳೇನಿರ್ತಾರಲ್ಲ ಆ ಅಪರಾಧಿಗಳನ್ನು ತಿಳಿಯಲು ಈ ಒಂದು ಅಪರಾಧ ಮನೋವಿಜ್ಞಾನವನ್ನು ಬಳಸಲಾಗ್ತಾ ಇದೆ. ಇನ್ನು ವಿಕಾಸಾತ್ಮಕ ಮನೋವಿಜ್ಞಾನ ಡೆವಲಪ್ಮೆಂಟಲ್ ಸೈಕಾಲಜಿ ಅಂತೇಳಿ ಕರೀತಾರೆ. ಈ ಇಷ್ಟು ವಿಚಾರಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಧನ್ಯವಾದಗಳು.